ವ್ಯಾಪ್ತಿಯಲ್ಲಿ ಏನು ಒಂದು ಕೊಲೆ ಪ್ರಕರಣ ವರದಿಯಾಗಿತ್ತು, ಆ ಕೊಲೆ ಪ್ರಕರಣದಲ್ಲಿ 24 ಗಂಟೆ ಒಳಗಡೆ 6 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ACP suburban Rajanna, inspector Vinod Shetty Sushil ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ತಂಡ ಯಶಸ್ವಿಯಾಗಿದೆ. ಇಲ್ಲಿವರೆಗೆ ಒಟ್ಟು 6 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಘಟನೆಗೆ ಮೂಲ ಕಾರಣ ಅಂತಂದರೆ, ಯಾರು ಮೃತ ಇದ್ದಾನೆ ಸುಮಿತ್ ಅವರ ಅಣ್ಣ ಸಚಿನ್, ಅವನು ಈ ಆರೋಪಿಗಳ ಕುಟುಂಬದ ಹುಡುಗಿ ಜೊತೆ ಒಂದು ಪ್ರೀತಿಯ ವಿಚಾರ ನಡೀತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಅವರಿಗೆ ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ವಾದ ವಿವಾದ ಆಗ್ತಾ ಇತ್ತು. ಮತ್ತು ಮದುವೆಗೋಸ್ಕರ ಪ್ರಸ್ತಾವನೆ ಕೂಡ ಆಗಾಗ ಮಾಡ್ತಾ ಇದ್ರು. ಈ ದಿನನೂ ಕೂಡ ಆ ಮದುವೆಯ ಪ್ರಸ್ತಾವನೆ ಮಾಡಿದಾಗ ಅದು ಗಲಾಟೆ ಆಗಿದೆ ಎರಡು ಕುಟುಂಬಗಳ ನಡುವೆ. ದೇಶದಲ್ಲಿ ಇವನು ಹುಡುಗಿಯ ಅಣ್ಣ ವರುಣ್ ಅನ್ನೋನು ಚಾಕುವಿನಿಂದ ಇರಿದಿದ್ದಾನೆ. ಅದು ಆರಂಭದ ಹಂತದಲ್ಲಿ ಅಟೆಂಪ್ಟ್ ಮರ್ಡರ್ ಕೇಸ್ ಅಂತ ತೆಗೆದುಕೊಳ್ಳಲಾಗಿತ್ತು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸುಮಿತ್ ಮೃತರಾಗಿದ್ದಾನೆ. ಈ ಒಂದು ಹಿನ್ನೆಲೆಯಲ್ಲಿ ಅದನ್ನು ಕೊಲೆ ಪ್ರಕರಣವನ್ನು ಸೆಕ್ಷನ್ಗಳನ್ನು ಆ್ಯಡ್ ಮಾಡಿಕೊಂಡು ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಬಂಧಿತರಾದವರ ಟೋಟಲ್ 6 ಜನ ಇದ್ದಾರೆ. ಅದರಲ್ಲಿ ಮೃತರ ಕುಟುಂಬದವರು 4, ಆರೋಪಿಗಳ ಕುಟುಂಬದವರು 4 ಜನ ಇರ್ತಾರೆ ಮತ್ತು ಏನು ವರುಣ್ ಇದ್ದಾನೆ ಅವನ 2 ಜನ ಸ್ನೇಹಿತರು ಕೂಡ ಇದರಲ್ಲಿ ಬಂಧಿತರಾಗಿದ್ದಾರೆ, ಸಿದ್ದು ಮತ್ತು ಪ್ರಜ್ವಲ್ ಅಂತ. ಇನ್ನೂ 2 ಜನ ಆರೋಪಿಗಳನ್ನು ನಾವು ಬಂಧನ ಮಾಡಲಿಕ್ಕೆ ಬಲೆಯನ್ನು ಬೀಸಿದ್ದೀವಿ. ಈ ಆರೋಪಿಗಳ ಹಿನ್ನೆಲೆಯನ್ನು ತಾವು ನೋಡಿದರೆ, ಏನು ಮೇನ್ ಆರೋಪಿ ಇದ್ದಾನೆ ವರುಣ್, ಅವನು ಆಟೋ ಡ್ರೈವರ್ ಇದ್ದಾನೆ ಮತ್ತು ಇವನಿಗೆ ಸಹಾಯ ಮಾಡಲಿಕ್ಕೆ ಬಂದ ಸಿದ್ದು ಅಲಿಯಾಸ್ ಸಿದ್ದರಾಮ್ ಅಂತ ಅವನ ಒಂದು ನಾಗೇನಹಳ್ಳಿಯಲ್ಲಿ ಒಂದು ಪಾನ್ ಶಾಪ್ ಇದೆ. ಉಳಿದ ಆರೋಪಿಗಳು ಎಲ್ಲ ಈ ಸ್ಥಳೀಯರಿದ್ದಾರೆ ಮತ್ತು ಲೇಬರ್ ಕೂಲಿ ಕೆಲಸ ಮಾಡೋರಿದ್ದಾರೆ.
ಅಂದರೆ ಅವತ್ತೇನು.